ಕೆನಡಾದ ಪ್ರಧಾನಿ ಜಸ್ಟಿನ್ ಟ್ರೂಡೋ ಅವರು ರಾಜೀನಾಮೆ ಕೊಡುವ ಸಮಯ ಹತ್ತಿರವಾಗಿದೆ ಭಾರತದೊಂದಿಗೆ ಜಗಳಕ್ಕೆ ಇಳಿದಿದ್ದಂತಹ ಕೆನಡಾದ ಪ್ರಧಾನಿಗೆ ವಿಶ್ವದ ವಿವಿಧ ರಾಷ್ಟ್ರಗಳಿಂದ ನಿರೀಕ್ಷಿತ ಸಹಕಾರವೇನೂ ಸಿಕ್ಕಿರಲಿಲ್ಲ ಅಮೆರಿಕ ದೇಶವು ಕೆನಡಾಗೆ ಬೆಂಬಲವಾಗಿ ನಿಂತಿತಾದರೂ ಕೂಡ ಹೆಚ್ಚಿನ ಸಹಕಾರ ಸಿಗಲಿಲ್ಲ ಕೆನಡಾ ಪಿಎಂನ ಜನಪ್ರಿಯತೆ ದಿನದಿಂದ ದಿನಕ್ಕೆ ಇಳಿಕೆಯಾಗಿತ್ತು ಅವರ ಪಕ್ಷದಿಂದ ಕೂಡ ಅವರಿಗೆ ವಿರೋಧ ವ್ಯಕ್ತವಾಗಿತ್ತು ಭಾರತದಂತಹ ಪ್ರಮುಖ ರಾಷ್ಟ್ರದೊಂದಿಗೆ ಕೆನಡಾ ಸೆಣಸಾಟವನ್ನ ಪ್ರಾರಂಭಿಸಿದ್ದೇ ಟ್ರುಡೋಗೆ ಸಂಕಷ್ಟ ಸೃಷ್ಟಿ ಮಾಡ್ತು ಅಂತ ಹೇಳಲಾಗ್ತಾ ಇದೆ ಆದರೆ ಟ್ರುಡೋ ಅವರ ರಾಜೀನಾಮೆಗೆ ಬೇರೆಯದೇ ಕಾರಣವನ್ನ ಹುಡುಕಲಾಗ್ತಾ ಇದೆ ಅದೇನು ಅನ್ನುವ ವಿವರವನ್ನು ನೋಡೋಣ ಖಲಿಸ್ತಾನಿ ಪ್ರತ್ಯೇಕತವಾದಿ ಹರ್ದೀಪ್ ಸಿಂಗ್ ಮಿಜ್ಜರ್ ಹತ್ಯೆಯ ನಂತರ ಭಾರತ ಹಾಗೂ ಕೆನಡಾದ ನಡುವೆ ಸಂಬಂಧ ತೀರ ಅಂತ ಅಂದರೆ ತೀರ ಎನಿಸುವಂತೆ ಹಳಸಿ ಹೋಗಿತ್ತು ಅಲ್ಲದೆ ಕೆನಡಾದಲ್ಲಿ ಭಾರತದ ವಿರೋಧ ಚಟುವಟಿಕೆಗಳು ನಡೀತಾ ಇದೆ ಎನ್ನುವ ಆರೋಪಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿತ್ತು ಕೆನಡಾದಲ್ಲಿ ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳು ನಡೆಸ್ತಾ ಇದ್ದ ಹೋರಾಟ ಹಾಗೂ ಪ್ರತಿಭಟನೆ ಮಿತಿ ಮೀರಿತು ಭಾರತಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ವು ಖಲಿಸ್ತಾನಿ ಪ್ರತ್ಯೇಕತಾವಾದಿ ಹರ್ದೀಪ್ ಸಿಂಗ್ ಹತ್ಯೆಗೆ ಭಾರತದ ಏಜೆಂಟರೇ ಪ್ರಮುಖ ಕಾರಣ ಭಾರತ ನಮ್ಮ ದೇಶಕ್ಕೆ ಬಂದು ಈ ರೀತಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಈ ರೀತಿ ಮಾಡೋದು ತಪ್ಪು ಅಂತ ಕೆನಡಾ ಹೇಳಿತ್ತು ಆದರೆ ಕೆನಡಾದ ಈ ಮಾತಿಗೆ ಭಾರತದ ವಿದೇಶಾಂಗ ಇಲಾಖೆಯು ಭಾರಿ ವಿರೋಧವನ್ನು ವ್ಯಕ್ತಪಡಿಸಿತು ಯಾವುದೇ ಸಾಕ್ಷಿ ಇಲ್ಲದೆ ಈ ರೀತಿ ಮಾತನಾಡಬಾರದು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿತ್ತು ಈ ಘಟನೆಯ ನಂತರ ಹಲವು ಪ್ರಮುಖ ಬೆಳವಣಿಗೆಗಳು ಆಗಿವೆ ಮುಖ್ಯವಾಗಿ ದಿನದಿಂದ ದಿನಕ್ಕೆ ಕೆನಡಾದ ಪ್ರಧಾನಿ ಜಸ್ಟಿನ್ ಟ್ರೂಡೋ ಅವರ ವರ್ಚಸ್ಸು ಕಡಿಮೆಯಾಗಿದೆ ಜನಪ್ರಿಯತೆ ಕುಸಿತದ ಬೆನ್ನಲ್ಲೇ ಅವರ ಪಕ್ಷದಿಂದಲೇ ಇದಕ್ಕೆ ವಿರೋಧ ವ್ಯಕ್ತವಾಗಿದೆ ಟ್ರೂಡೋ ಅವರಿಗೆ ಅವರ ಲಿಬರಲ್ ಪಾರ್ಟಿಯಿಂದಲೇ ವಿರೋಧ ವ್ಯಕ್ತವಾಗಿತ್ತು ಅಲ್ಲದೆ ರಾಜೀನಾಮೆ ಕೊಡೋದಕ್ಕೆ ಒತ್ತಡ ಹೆಚ್ಚಾಗಿತ್ತು ಅಂತ ಹೇಳಲಾಗಿದೆ ಇನ್ನು ಟ್ರೂಡೋ ಅವರು ನಾಯಕರಾಗಿ ಮುಂದುವರಿಯೋದಕ್ಕೆ ಜನರ ಒಲವು ಕಡಿಮೆ ಆಗ್ತಾ ಇರೋದು ಸಹ ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಲಾಗಿದೆ ಕೆಲವು ಸಂಸದರು ರಾಜೀನಾಮೆ ಕೊಡುವ ಬಗ್ಗೆ ಒತ್ತಡವನ್ನ ಹೇರಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಚುನಾವಣೆಯ ದೃಷ್ಟಿಯಿಂದ ರಾಜೀನಾಮೆ ಕೊಡಲಾಗಿದೆ ಅಮೆರಿಕದ ಚುನಾವಣೆ ನಡೆಯೋದಕ್ಕೆ ಕೆಲವೇ ತಿಂಗಳು ಬಾಕಿ ಉಳಿದಿರುವಂತೆ ಜೋ ಬೈಡನ್ ಅವರು ಮುಂದಿನ ಚುನಾವಣೆಗೆ ನಾನು ಸ್ಪರ್ಧೆ ಮಾಡೋದಿಲ್ಲ ಚುನಾವಣಾ ಕಣದಿಂದ ಹಿಂದೆ ಸರಿದಿರೋದಾಗಿ ಹೇಳಿದರು ಇದರಿಂದ ಪಕ್ಷಕ್ಕೆ ಆಗ್ತಾ ಇದ್ದ ಡ್ಯಾಮೇಜ್ ಕಂಟ್ರೋಲ್ ಮಾಡೋದು ಅವರ ಉದ್ದೇಶವಾಗಿತ್ತು ಅದೇ ರೀತಿ ಇದೀಗ ಟ್ರೂಡೋ ಅವರು ಮಾಡಿದ್ದಾರೆ ಇದೇ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಕೆನಡಾದಲ್ಲಿ ಚುನಾವಣೆ ನಡೀಲಿಕ್ಕಿದೆ ಆದರೆ ಈ ಬಾರಿ ಆರ್ಥಿಕ ನಿರ್ವಹಣೆ ಹಾಗೂ ವಿದೇಶಾಂಗ ನೀತಿ ಸೇರಿದಂತೆ ವಿವಿಧ ವಿಚಾರಗಳಲ್ಲಿ ಕೆನಡಾ ಸರ್ಕಾರ ವಿಫಲವಾಗಿದೆ ಎನ್ನುವ ಅಭಿಪ್ರಾಯ ಅಲ್ಲಿನ ಜನರಲ್ಲಿ ಇದೆ ಹೀಗಾಗಿ ಮುಂದಿನ ಚುನಾವಣೆಯಲ್ಲಿ ಸೋಲು ಆಗುವ ಭೀತಿ ಈಗ ಆಡಳಿತದಲ್ಲಿ ಇರುವ ಲಿಬರಲ್ ಪಾರ್ಟಿಗೆ ಎದುರಾಗಿದೆ ಹಲವು ಸಮೀಕ್ಷಾ ವರದಿಗಳು ಸಹ ಈ ಬಾರಿ ಚುನಾವಣೆಯಲ್ಲಿ ಲೆಬರಲ್ ಪಾರ್ಟಿ ಸೋತು ಕನ್ಸರ್ವೇಟಿವ್ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತ ಭವಿಷ್ಯ ನುಡಿದಿವೆ ಎಲ್ಲ ಕಾರಣಗಳಿಂದ ಮುಂದೆ ಆಗಬಹುದಾದ ಡ್ಯಾಮೇಜ್ ಕಂಟ್ರೋಲ್ಗಾಗಿ ಜಸ್ಟಿನ್ ಟುಡೋ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ I've also had a chance to reflect and have had long talks with my family about our future. Throughout the course of my career, any success I have personally achieved Has been because of their support and with their encouragement. So last night over dinner, I told my kids about the decision that I'm sharing with you today. I intend to resign as party leader, as prime minister, after the party selects its next leader through a robust, nationwide, competitive process. Last night, I asked the President of the Liberal Party to begin that process. This country deserves a real choice in the next election, and it has become clear to me that if I'm having to fight internal battles, I cannot be the best option in that election.